ಸಿ ಅಹಮದ್ ಅಂತ ನಾ ನಮ್ಮದು ಪ್ರಾಪರ್ಟಿ ಇದು ಫೈ ಏಕರ್ ನೈನ್ಟೀನ್ ಗುಂಡಾಸು ನಮ್ಮದು ಟ್ರಸ್ಟು ಬಂದಿದ್ದು ನಮ್ಮ ತಾತಾರು ಮಾಡಿದ್ದು ಬೆಂಗ್ಳೂರು ಟ್ರಸ್ಟು ಮೊಹಮ್ಮದಿ ಎಜುಕೇಷನ್ ಟ್ರಸ್ಟ್ ಬ್ಯಾಂಗ್ಳೂರ್ ಅಂತ ಟೂ ತೌಸಂಡ್ ಫಿಫ್ಟೀನ್ ನಮ್ಮ ತಾತ ಪಿಯೋ ಹೋಗಿದ್ದು ಪೀ ಆದ ಮೇಲೆ ನಾವೆಲ್ಲ ಕೋರ್ಟಿಂದ ಹೋಗಿ ನಾವು ಡಿಗ್ರಿ ಮಾಡಿಸಿ ನಮ್ಮ ಹೆಸರು ರಿಜಿಸ್ಟ್ರೇಷನ್ ಮಾಡಿಸಿ ನಾವೇ ಸ್ಕೂಲ್ ನಡೆಸ್ತಾ ಬಿಲ್ಡಿಂಗ್ ಎಲ್ಲ ನಾವೇ ಕಟ್ಟಿರೋದು ಇಲ್ಲಿ ಏನಾಗಿದೆ ಅಂದರೆ ನಮಗೆ ಹೈಕೋರ್ಟ್ ಏನು ಆರ್ಡರ್ ಕೊಟ್ಟಿದೆ ಸ್ಕೂಲ್ಗೆ ಸ್ಟೇಟಸ್ಗೂ ಇಲ್ಲಿ ಮಿತಿ ಜಾಗದಲ್ಲಿ ಇವ್ರು ಬಂದ್ರು ಬಂದ್ರೆ ಕೊಡಬಾರ್ದು ಅಂತ ಕೋರ್ಟ್ಗೆ ಹೈಕೋರ್ಟ್ಗೆ ಮಿಸ್ಲೀಡ್ ಮಾಡಿದಕ್ಕೆ ಕೋರ್ಟ್ ಇವ್ರಿಗೆ ಐದು ವರ್ಷ ಪೆನಾಲ್ಟಿ ಕೊಟ್ಟಿದ್ದಾರೆ ಆಗಿ ತಿರ್ಗಾ ನನಗೆ ಲೋಡ್ ಕೋರ್ಟ್ ಮೇಹಾಲ್ ಕೋರ್ಟ್ ಅಲ್ಲಿ ನನಗೆ ಏನಾಗಿದೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ನನಗೆ ಪೊಲೀಸ್ ಅವರಿಗೆ ಹೇಳಿದ್ದಾರೆ ಪ್ರೊಟೆಕ್ಷನ್ ಕೊಡಿ ಫ್ಯಾಮಿಲಿಗೆ ಅಂತ ಅದೂ ಆಗ್ತಾ ಇಲ್ಲ ಇದು ಬಂದ್ಬಿಟ್ಟು ನೋಡಿ ಸರ್ ಈಗ ಇವನು ಬಾಂಬೆ ಟ್ರಸ್ಟ್ ಡಿ ಅಲ್ ಜಾನಂದ ಒರಿಜಿನಲ್ ಟ್ರಸ್ಟ್ ಬಾಂಬೆ ಅಂತ ಡಿ ಅಲ್ ಜನ ಟ್ರಸ್ಟ್ ಅದು ಆರ್ ನಂಬರ್ ಫೈವ್ ಫೈವ್ ಫೋರ್ ಸೆವೆನ್ ಇಲ್ಲಿರೋದು ಅಲ್ಜಾಮಿಯಾ ಅಂತ ಅಂಡರ್ ದಿ ಅಲ್ಜಾಮಿಯಾ ಅಂತ ಇಲ್ಲಿರೋದು ಜಾಮಿಯಾ ಮೊಹಮ್ದಿ ಎಜುಕೇಶನ್ ಸೊಸೈಟಿ ಅಂತ ಎರಡು ಟ್ರಸ್ಟ್ ಸ್ಟೇಟ್ ಟ್ರಸ್ಟ್ ನಾ ಇಡಿಗೆ ಸಿಬಿಐಗೆ ಎನ್ಐ ಗೆಲ್ಲ ಕೊಟ್ಟಿದ್ದೀನಿ ಅವರು ಲೆಟರ್ ಕಳಿಸಿದ್ದಾರೆ ದಿ ಅಲ್ಜಾಮಿಯ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಅಂತ ಕೋರ್ಟ್ ಅಲ್ಲಿ ನಮ್ ಕೋರ್ಟ್ ಅಲ್ಲಿ ಏನ್ ಮಾಡಿದ್ದಾರೆ ಇರೋ ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಇರೋ ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಮಾಡಿ ಜಾಮಿಯಾ ಮೊಹಮ್ಮದಿಯಜುಕೇಶನ್ ಸೊಸೈಟಿ ಇದು ಅಂದ್ರೆ ಟ್ರಸ್ಟ್ ನಂಗೆ ಗೊತ್ತಿರಲಿಲ್ಲ ಕೇಸ್ ಆದರೆ ನಾವು ಆರ್ಟಿಐ ತೋರಿಸ್ಕೊಂಡು ನೋಡಿದ್ರೆ ಈ ಅಲ್ ಮೊಹಮ್ಮದಿ ಎಜುಕೇಷನ್ ಸೊಸೈಟಿ ಅಂತ ನನಗೆ ಗೊತ್ತಿದೆ ಆಮೇಲೆ ನಾನು ಮುಂಬೈ ಟ್ರಸ್ಟ್ ಆಫೀಸಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಈ ಅಲ್ ಜಾಮ ಈ ಬೆಂಗಳೂರು ಪ್ರಾಪರ್ಟಿ ಅನ್ನೋ ಮರ್ಜಾಗಿದೆ ಅಂದರೆ ಏನು ಮರ್ಜಾಗಿಲ್ಲ ಈ ಪ್ರಾಪರ್ಟಿಗೆ ನಮಗೆ ಸಂಬಂಧ ಇಲ್ಲ ಅಂತ ಅವರು ಹೇಳ್ಬೇಕು ಈಗ ಏನಾಗಿದೆ ಅಂದ್ರೆ ಇವರು ನೋಡಿ ಜಾಮೆ ಮೊಹಮ್ಮದಿ ಎಜುಕೇಷನ್ ಸೊಸೈಟಿ ಐದು ಲಕ್ಷ ಪೆನಲ್ಟಿ ಮೋಸ ಡೂಪ್ಲಿಕೇಟ್ ಹಾಕೊಂಡು ಅಕೌಂಟ್ ಟ್ರಾನ್ಸ್ಫರ್ ಮಾಡ್ತಾರೆ ನಾನು ಒಂದೇ ಸಲ ಹೇಳ್ತಾರೆ ಅದು ಅದು ಐದು ಸೆಂಟ್ರಲ್ ಗೌರ್ಮೆಂಟ್ ಇನ್ಕ್ವೈರಿ ಮಾಡ್ತಾರೆ ಸ್ಟೇಟ್ ಇನ್ಕ್ವೈರಿ ಮಾಡ್ತಾರೆ ನನಗೆ ನಂಬಿಕೆ ಇದೆ ಸ್ಟೇಟ್ ಗೌರ್ಮೆಂಟ್ ನಂಬಿಕೆ ಇದೆ ಸೆಂಟ್ರಲ್ ಗೌರ್ಮೆಂಟ್ ನಂಬಿಕೆ ಇದೆ ಅವ್ರು ಮಾತಾಡತ್ತ ಈಗ ಪ್ರೆಸೆಂಟ್ ಏನು ಪ್ರಾಬ್ಲಮ್ ಅಂದ್ರೆ ನೈಟು ನಮ್ಮ ಪ್ರೋಗ್ರಾಮ್ ಮಾಡೋಕ್ಕೆ ನಮ್ಮ ಫ್ಯಾಮಿಲಿ ಫಂಕ್ಷನ್ ಮಾಡೋಕ್ಕೆ ಮಾಮ ಗುಡಿಗಳು ಹೋಗ್ಬೇಕು ನನಗೆ ಗಲಾಟ ಮಾಡಿ ಆಚೆ ತಗೊಂಡಿದ್ದಾರೆ ನನಗೆ ಏನಾಗಿದೆ ಸ್ಟೇಷನ್ ಹೋದ್ರೆ ನೀವು ಪೊಸಿಷನ್ ಇಲ್ಲ ಅಂತ ಪೊಸಿಷನ್ ಕೊಡೋದು ಯಾರು ಜವಾಬ್ದಾರಿ ಪೊಸಿಷನ್ ನಾವು ಯಾವಾಗ ಇರೋದು ಪೊಸಿಷನ್ ಇರೋದು ನಾವು ಕೋರ್ಟ್ ಡಿಸೈಡ್ ಮಾಡಿದರೆ ಯು ಆರ್ ಇನ್ ಯು ಆರ್ ದಿ ಲ್ಯಾಂಡ್ ಹೋದ ಡ್ಯೂ ಪ್ರೊಟೆಕ್ಷನ್ ಪೊಲೀಸ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಯೂಸ್ ಮಾಡ್ತಾರೆ ಮಕ್ಕಳ ಬಾಕ್ಬಿಟ್ಟು ಮೊನ್ನೆ ಕೂತು ಇದು ನೈನ್ಟೀನ್ ಓಟಿರುವನ್ ಅಲ್ಲಿ ಕೈ ಕಾಲು ಬಂದ್ಬಿಟ್ಟು ಎಲ್ಲಾ ಧರ್ಮವರ್ಗಳಿಗೆ ಅಪರ ಪ್ರಚಾರ ಮಾಡಿ ಹೋಗಿದ್ದಾರೆ ಇವರು ದೂರ ಕೊಟ್ಟಿದ್ದಾರೆ ಇವರು ಎಫ್ಐಆರ್ ಆಗಿದೆ ಅದು ಆಗ್ಲಿ ಅದು ಅಪ್ರೂವ್ ಆಗೋದು ಮುಂಚೆ ನಾನು ಎಂಟನೇ ತಾರೀಕು ಹೋಗಿ ಇಲ್ಲಿ ಬಂದು ಹೇಳಿದೆ ಇಲ್ಲಿ ಫಂಕ್ಷನ್ ಇಡ್ದು ಫಂಕ್ಷನ್ ಬಿಡಬಾರ್ದು ಅಂತ ಅಕಸ್ಮಾತ್ ಬಿಡ್ತಾ ಇಲ್ಲ ಅಂದ್ರೆ ಇಲ್ಲಿ ಅವರು ಈ ಥರ ರಂಗ್ ಮಾಡ್ತಾ ಇರ್ತಾರೆ ಈಗ ನಮ್ಮ ಜಾಗದಲ್ಲಿ ನನಗೆ ಫಂಕ್ಷನ್ ಮಾಡಿ ಕೊಡಬೇಕು ನಾನು ಡಿ ಜಿಗೆ ಐ ಜಿ ಪಿಗೆ ಎಲ್ಲರಿಗೂ ಲೆಟರ್ ಕೊಟ್ಟಿದ್ದೀನಿ ಮುಂಚೆನೂ ಈಗ ಮೊನ್ನೆ ಮೊನ್ನೆ ಡಿ ಸಿ ಪಿ ಎಲ್ಲ ಲೆಟರ್ ಕೊಟ್ಟಿದ್ದೀನಿ ನನಗೆ ಇಲ್ಲಿ ಫಂಕ್ಷನ್ ಇಟ್ಟಿದ್ದೆ ಆ ಫಸ್ಟ್ ಸೂಟ್ ಆರ್ಡರ್ ಕಮಿಷನರ್ ಕೊಟ್ಟಿದ್ದೀನಿ ನನಗೆ ಈಗ ಯಾರು ಬಂದು ಗಲಾಟೆ ಮಾಡಿ ರಕ್ಷಣೆ ಕೊಡೆಯಲ್ಲ ಅಲ್ಲಿ ನಾನು ಅಡ್ವಾನ್ಸ್ ಆಗಿ ಎಲ್ಲ ಕಡೆ ಕಂಪ್ಲೇಂಟ್ ಎಂಪ್ಲಾಯ್ಮೆಂಟ್ ಕಾಪಿ ಇದೆ ನಾನು ಇದು ಇಲ್ಲಿಗಲ್ ಟ್ರಸ್ಟ್ ಈಗಲೂ ಹೇಳ್ತಾ ಇದೀನಿ ಎಲ್ಲಾ ಟ್ರಸ್ಟ್ ಗಳುಜಿನಲ್ ಟ್ರಸ್ಟ್ ಬಂದು ಬಿ ಅಲ್ಲಿ ಜಾಮಿ ಡೂಪ್ಲಿಕೇಟ್ ಹಾಕೋ ಬಿ ಅಲ್ ಜಾಮಿಯಾ ಅಂತ ಅಲ್ಜಾಮಿಯಾ ಟ್ರಸ್ಟ್ ಇಲ್ಲ ಇಂಡಿಯಾ ಟ್ರಸ್ಟ್ ಇಲ್ಲ ಪ್ಲಸ್ ಜಾಮಿಯಾ ಮೊಹಮ್ಮದಿ ಎಜುಕೇಶನ್ ಟ್ರಸ್ಟ್ ಇಂಡಿಯಾ ಇಲ್ಲ ನಾ ಎಲ್ಲಾ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು ಈಗ ನನಗೆ ಪ್ರೋಗ್ರಾಮ್ ಮಾಡಕ್ಕೆ ನನಗೆ ನನಗೆ ಇಲ್ಲಿ ನನ್ನ ಗೇಟ್ ಓಪನ್ ಮಾಡಕ್ಕೆ ಬಿಡ್ತಾ ಇದೆ ಪ್ರೋಗ್ರಾಮ್ ಮಾಡಕ್ಕೆ ಬಿಡ್ತಾ ಇಲ್ಲ ನಾನು ಎಲ್ಲಾ ಡಿಪಾರ್ಟ್ಮೆಂಟ್ಗೂ ನಾನು ಇದುವರೆಗೂ ಇಲ್ಲಿಗೆಲ್ಲ ಟಿ ಯಾವ್ದು ಮಾಡಿಲ್ಲ ನಾನು ಇಪ್ಪತ್ತೆಂಟು ಅಕೌಂಟ್ ಈ ಡೂಪ್ಲಿಕೇಟ್ ನಡೀತಾ ಇದೆ ನನ್ಗೆ ಅದನ್ನು ಕೊಟ್ಟಿದ್ದೀನಿ ಸೆಂಟ್ರಲ್ ಗೌರ್ಮೆಂಟ್ ಆಶ್ವಾಸ ಕೊಟ್ಟಿದ್ದಾರೆ ನನ್ಗೆ ಕೊಡಿ ಮಾಡಿಲ್ಲ ಸರ್ ನನ್ಗೆ ಏನಾರ ಸರ್ ನಾನು ಇಲ್ಲಿ ನನ್ನ ಪ್ರೋಗ್ರಾಮ್ ಇಲ್ಲಿ ಮಾಡ್ತಾ ಇದ್ದೀನಿ ನನಗೆ ರಕ್ಷಣೆ ಕೊಡಬೇಕು ಸರ್ ಈಗ ನಮಗೆ ನೈಟು ಹೊಡೆದು ಆಚರಣೆ ಕಳಿಸಿದ್ದಾರೆ ನನ್ನ ಜಾಗಕ್ಕೆ ಕೋರ್ಟ್ ಆರ್ಡರ್ ಕೊಟ್ಟಿದೆ ಕೋರ್ಟ್ ಡಿಸೈಡ್ ಮಾಡಬೇಕು ಹುಯಿಸಿದ ಪೊಸಿಷನ್ ಬೇರೆ ಯಾರಿಗೂ ಡಿಸೈಡ್ ಮಾಡೋಂಗಿಲ್ಲ ಸರ್ ಅದೇ ಹೇಳ್ತಾರ ನಮಸ್ತೆ ನಮ್ಮ ಹೆಸರು ಅಂತ ನಾವು ರಾಜ್ಯ ಅಸೆಂಬಿರ ಕಾರ್ಮಿಕರ ಏನ ರಾಜ್ಯ ಅಧ್ಯಕ್ಷರು ಮಗಳ ಅಧ್ಯಕ್ಷರು ನಾವು ಬಂದಿರೋದೇನಕ್ಕೆ ಅಂದರೆ ಅನ್ಯಾಯ ಆಗಿದ್ರೆ ಅದನ್ನ ಕೇಳೋಕ್ಕೆ ಬಂದಿದ್ದೀವಿ ನಮ್ಗೆ ಅವರು ಅನ್ಕೊಂಬಿರ ಯಾವ ಜನ್ಮದಲ್ಲಿ ಅನ್ಕೊಂಬಿರ ಅಂತಕ್ಕಿದ್ರೆ ನಮ್ಗೆ ಗೊತ್ತಿಲ್ಲ ಕಷ್ಟ ಅಂದ್ರೆ ನಮ್ಗೆ ಯಾರೋ ನಮ್ಮ ಮೆಸೇಜ್ ಆಗಿದ್ರೆ ನಾವು ಬಂದಿರ್ತೀವಿ ನಾವೆಲ್ಲದ ಫೋಟೋ ಐತೆ ಫೋಟೋ ಆಡಿದ ಮೂಲ ಅಂದ್ರೆ ಅವ್ರಿಗೆ ಏನು ಬಿಡಿಸ್ಕೊಡ್ಬೇಕು ಅದನ್ನು ಬಿಡಿಸ್ಕೊಳ್ಳಿ ಅವ್ರೇನು ಅನ್ಯಾಯವಾಗಿ ಕುತ್ಕೋತಾ ಇಲ್ಲ ಕಾನೂನು ಪ್ರಕಾರ ಪ್ರಕಾರ ಟೇಷನ್ ನ್ಯಾಯ ಸಿಕ್ಕಿಲ್ಲ ಹೋಗಿ ನೀವು ಅದು ತನ್ನಿ ಅವ್ರು ಯಾರು ಪಾಕಿಸ್ತಾನ ಮಾಡಕ್ ಬಂದಿದ್ರಲ್ಲ ಸರ್ ಅವತ್ತೇ ಇವರು ಕಂಪ್ಲೇಂಟ್ ಹೇಳಿದ್ರಲ್ಲ ಪಾಕಿಸ್ತಾನಲ್ಲಿ ಏನ್ ಪಾಕಿಸ್ತಾನ ಅಂದ್ರೆ ಕರ್ನಾಟಕದಲ್ಲಿ ಅವ್ನು ಪಾಕಿಸ್ತಾನ ಮಾಡಕ್ ಹೋದ್ರೆ ನಾವು ಗುಡ್ಬಿಡ್ತೀವ ಕರ್ನಾಟಕ ಜನ ಮನೆ ನಾವು ಬಂದಾಡೋ ಬಾಯಿ ಬಂದಾಗ ಬೈತಾ ಇದ್ದಾನೆ ಅದು ಹಿಂದಿ ಅವ್ರ ಭಾಷೆಯಲ್ಲಿ ಬರ್ತಾ ಇದ್ದಾರೆ ಕನ್ನಡ ಕರ್ನಾಟಕದಲ್ಲಿ ಕನ್ನಡ ಅವರು ಏನಾಗ ಅವ್ರ ಭಾಷೆಯಲ್ಲಿ ಮಾತಾಡಿದ್ರೆ